ಅವರ ಶೂಟಿಂಗ್ ಅಂತಂದರೆ ಅದೊಂದು ಪ್ಯಾಕೇಜ್ ಇಲ್ಲ, ಅದೊಂದು ದೊಡ್ಡ ಫ್ಯಾಮಿಲಿ ಥರ ಅದು.
ಹ್ಮ್ ಹ್ಮ್ ಹ್ಮ್
ಅದು ಈಸಿಯೆಸ್ಟ್ ವೇ ಎಕ್ಸ್ಪ್ಲೈನ್ ಮಾಡೋಕ್ಕಾಗತ್ತೆ ನಿಮಗೆ, ಅದೊಂದು ದೊಡ್ಡ ಫ್ಯಾಮಿಲಿ ಅದು. ನನಗೂ ಫುಲ್ ಶಾಕ್ ಅಂತಂದರೆ ಯಾಕೆ ಸಡನ್ನಾಗಿ ಶಂಕರ್ನಾಗ್ ಅವ್ರು ಬಂದ್ಬಿಟ್ಟಿದ್ದಾರೆ, ನಮ್ಮ ಟೀಚರ್ಗಾಗಲಿ ಪ್ರಿನ್ಸಿಪಲ್ಗಾಗಲಿ ಹೇಗೆ ರಿಯಾಕ್ಟ್ ಮಾಡೋದು ಗೊತ್ತಿಲ್ಲ.
ಹ್ಮ್
ಹಲವಾರು ಜಾಗಗಳಿಗೆ ಹೋಗಿದ್ದೀನಿ. ಅಂದರೆ ನಾನು ನಿಜವಾಗ್ಲೂ ಆ ಟೈಮಲ್ಲಿ ಇವಾಗ ಜೀವರಾಜ್ ಆಳ್ವ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ, ರಾಮಕೃಷ್ಣ ಹೆಗಡೆ ಸರ್ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಸಿನಿಮಾ ಕ್ಯಾಮ್ರಾ ಯೂಸ್ ಮಾಡಿ ಶೂಟ್ ಮಾಡಿ, ಆಮೇಲೆ ಸ್ವಾಮಿಯನ್ನು ಫುಲ್ ಮೇನ್ ಸ್ಟ್ರೀಮ್ ಫಿಲ್ಮ್ shoot ಮಾಡಿ, ಎಕ್ಸ್ಟ್ರಾ ಸ್ವಲ್ಪ ಶೂಟ್ ಮಾಡಿ 8 ಎಪಿಸೋಡ್ ಮಾಡಿ ಸೀರಿಯಲ್ ಮಾಡಿದ್ದು.
ಹ್ಮ್
ಸ್ವಾಮಿ ಅಂಡ್ his friends ಸೀರಿಯಲಲ್ಲಿ ಹೆಸರದು, ಸಿನಿಮಾ ಹೆಸರು ಸ್ವಾಮಿ.
ಸೀರಿಯಲ್. ಹಾಂ.
ದೂರದರ್ಶನ್ ಆಗ ಡೆಲ್ಲಿಯಲ್ಲಿ ಅವ್ರಿಗೆ ಅಷ್ಟೊಂದೇನು ಕಾನ್ಫಿಡೆನ್ಸ್ ಇರಲಿಲ್ವಂತೆ. ಅಂದರೆ ಇವರು ಸೌತಿಂದ ಮಾಡ್ತಾರ ಮೇನ್ ಸ್ಟ್ರೀಮ್ ಸಿನಿಮಾ, ಅದು ಏನೋ ಸೀರಿಯಲ್ ಮಾಡೋಕ್ಕಾಗುತ್ತಾ ಹಿಂದಿ?
ಹ್ಮ್.
ಮೆಜಾರಿಟಿ 95% ಎಲ್ಲ ಆ್ಯಕ್ಟರ್ಸು ಕನ್ನಡಿಗರು, ಸೌತ್ ಇಂಡಿಯನ್ಸ್.
ಕನ್ನಡಿಗರೇ.
ಆ 95%ಅಲ್ಲಿ ಒಂದು 50% ಹಿಂದಿ ಬರಲ್ಲ, ಇಂಗ್ಲೀಷ್ ಬರಲ್ಲ. ಶಂಕರ್ ನಾಗ್ ಅವ್ರಿಗೆ ಆ ಪರ್ಟಿಕ್ಯುಲರ್ ವಿಲೇಜು ಅವ್ರಿಗೆ ಅದು ಮಾಲ್ಗುಡಿನೇ ಅನ್ನಿಸ್ತು ಅವ್ರಿಗೆ. ಇದು ಹೆಚ್ಚು ಕಮ್ಮಿ ಹೇಳಿ ಮಾಡಿಟ್ಟಂಗಿತ್ತು ಆ ಜಾಗ.
ಹ್ಮ್ ಹ್ಮ್ ಶಂಕರ್ನಾಗ್ ಸರ್ ತುಂಬಾ ವರ್ಕಾಲಿಕ್. ನಾವು ಅವ್ರ ಬಗ್ಗೆ ಮಾತಾಡೋರು ಬಹಳಷ್ಟು ಜನರನ್ನ, ಅವ್ರ ಆತ್ಮೀಯರನ್ನ ಮಾತಾಡಿಸಿದಾಗ ಎಲ್ಲರೂ ಹೇಳೋದು, ಮತ್ತು ಚಿತ್ರರಂಗದಲ್ಲಿ ಎಲ್ಲರೂ ಹೇಳೋದು, ಶೂಟಿಂಗ್ ಇದ್ದಾಗ ನೀವು ಶೂಟಿಂಗಲ್ಲಿ ಅವ್ರ ಜೊತೆಲಿ ಸೆಟ್ಟಲ್ಲಿ ಇರ್ತಿದ್ರಿ.
ಹೌದು,
ಶೂಟಿಂಗ್ ಇಲ್ಲದೆ ಇರೋ ಟೈಮಲ್ಲಿ ನಿಮ್ಮನ್ನ ಹೇಗೆ, ಅಂದ್ರೆ ಎಲ್ಲಾದ್ರೂ ಕರಿತಿದ್ರಾ, ಹೇಗಿರ್ತಿತ್ತು ಅವ್ರು?
ಅವರ ಶೂಟಿಂಗ್ ಅಂತಂದರೆ ಅದೊಂದು ಪ್ಯಾಕೇಜ್ ಇಲ್ಲ, ಅದೊಂದು ದೊಡ್ಡ ಫ್ಯಾಮಿಲಿ ಥರ ಅದು.
ಹ್ಮ್ ಹ್ಮ್ ಹ್ಮ್
ಅದು ಈಸಿಯೆಸ್ಟ್ ವೇ ಎಕ್ಸ್ಪ್ಲೈನ್ ಮಾಡೋಕ್ಕಾಗತ್ತೆ ನಿಮಗೆ, ಅದೊಂದು ದೊಡ್ಡ ಫ್ಯಾಮಿಲಿ ಅದು.
ಹ್ಮ್.
ಸೊ ಫ್ಯಾಮಿಲಿ ಏನು ಸ್ಟಾರ್ಟ್ ಆ ಥರ ಇನ್ಸಿಡೆಂಟ್ಗಳು ಆಗಿದೆ, ಆ ಥರ ಇನ್ಸಿಡೆಂಟ್ಗಳು ಆಗಿದೆ.
ಅಲ್ಲ, ನೀವು ಅವ್ರ ಜೊತೆ ಆಕ್ಟೇ ಮಾಡ್ತಿರಲ್ಲ, ಅವ್ರು ಯಾವ್ದೋ ಸಿನಿಮಾ ಮಾಡ್ತಿರ್ತಾರೆ. ಹಾಂ. ಓಕೆ.
ಅವ್ರಿಗೇನಾದರೂ ಸ್ವಲ್ಪ ಟೈಮ್ ಸಿಕ್ತು ಅಂತಂದರೆ ಅವರ ಸ್ನೇಹಿತರೇ ಒಂದಷ್ಟು ಜನ ಇದ್ದಾರೆ, ಅವ್ರು ಭೇಟಿ ಆಗೋದು, ಅವ್ರ ಜೊತೆ ಡಿಸ್ಕಷನ್ ಮಾಡೋದು ನಾವು ಮಾಡ್ತಾಯಿದ್ರು. ನನ್ನ ಲಕ್ಕಿಗೆ ಒನ್ ಆಫ್ the times ಅವರು ಅವರ ಮಲ್ಲೇಶ್ವರಮಲ್ಲಿ ಯಾವುದೋ ಶೂಟಿಂಗ್ ಆಗಬೇಕಾಗಿತ್ತು, ಕ್ಯಾನ್ಸಲ್ ಆಯಿತು, ಏನಾಯಿತು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಸ್ಕೂಲಲ್ಲಿದ್ದೆ, ಸಡನ್ನಾಗಿ ಬಂದರು.
ಹ್ಮ್
ನನಗೂ ಫುಲ್ ಶಾಕ್ ಅಂತಂದರೆ ಯಾಕೆ ಸಡನ್ನಾಗಿ ಶಂಕರ್ನಾಗ್ ಅವ್ರು ಬಂದ್ಬಿಟ್ಟಿದ್ದಾರೆ, ನಮ್ಮ ಟೀಚರ್ಗಾಗಲಿ ಪ್ರಿನ್ಸಿಪಲ್ಗಾಗಲಿ ಹೇಗೆ ರಿಯಾಕ್ಟ್ ಮಾಡೋದು ಗೊತ್ತಿಲ್ಲ.
ಹ್ಮ್
ಏನೋ ಅಷ್ಟು ದೊಡ್ಡ ಆ್ಯಕ್ಟರ್ ಸಡನ್ನಾಗಿ ಅವ್ರ ಹತ್ರ ಬಂತು, ಇಲ್ಲ ಇಲ್ಲ ಮಂಜು ಬೇಕಾಗಿತ್ತು, ಯಾವುದೋ ಒಂದು ಅರ್ಜೆಂಟ್ ಒಂದು ಶೂಟಿಂಗ್ ಇದೆ, ನಾನು ಕರ್ಕೊಂಡು ಬರಬೇಕು ಪ್ಲೀಸ್ ಅಂತಂದ್ರು ಬಂದಿದ್ದಾರೆ.
ಹ್ಮ್. ಓಕೆ.
ಸೊ ಇವ್ರಿಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗಿಲ್ಲ. ನನ್ನ ಬಂದರು, ಕ್ಲಾಸಲ್ಲಿ ಬಂದರು, ನಮ್ಮ ಹುಡುಗರೆಲ್ಲ ಫುಲ್ಲು ಖುಷಿ, ಶಂಕರ್ನಾಗ್ ಅವ್ರು ನೋಡ್ತಾ ಇದೀವಿ ಅಂತ.
Shankar
ಮಂಜು ಬಾ ನೀನು ಸ್ವಲ್ಪ ಒಂದು ಸೀನ್ ಇದೆ, ಅರ್ಜೆಂಟಾಗಿ ಶೂಟಿಂಗ್ ಇದೆ. ನನಗೆ ಮನಸ್ಸಲ್ಲಿ ಯಾವುದು ಇಲ್ವಲ್ಲ, ನಾವು ಯಾವುದು ಸಿನಿಮಾ ಇಲ್ವಲ್ಲ ಇವ್ರ ಜೊತೆ ನನಗೆ ಅಂತ, ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದಾರೆ ಅಂತ ನಾನು ಯಾಕೆ ಇಲ್ಲ ಅಂತಲ್ಲಿತ್ತು ಅಂತ ಅಂದ್ಬಿಟ್ಟು ಹೊಟ್ಟೋದೆ.
ಓಕೆ.
ಹೋದ್ರೆ ಎಲ್ಲ ಕರ್ಕೊಂಡು ಹೋದ್ರು. ಅಂಕಲ್ ಯಾವುದು ನಂಗೆ ಬೋರ್ ಹೊಡಿತಾ ಇತ್ತು ಬಾರ ಅಂದ್ರೆ ಹೋದರು. ಒಂದು ಒಳ್ಳೆ ಕಡೆ ಒಂದು ಐಸ್ ಕ್ರೀಮ್ ತಿಂದ್ವಿ, ಬೇರೆ ಎಲ್ಲ ಹೋದ್ವಿ, ಇನ್ನೊಂದು ಕರ್ಕೊಂಡು ಇನ್ನೊಂದು ಕಡೆ ಎಲ್ಲ ಹೋದರು, ಅಲ್ಲಿನೋ ಮಾತುಕತೆ ಆಯಿತು.
Hmm.
ಹೀಗೆ I don't know ಹತ್ರ ಅವ್ರು ಯಾಕೆ ನನ್ನ ಕಂಪ್ನಿ ಬೇಕಾಗಿತ್ತು ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
You are so active kid Hmm.
ಜೊತೆಗೆ ಕರ್ಕೊಂಡು ಹೋದ್ರು. ನಮಗೆ ಏನಂತಾರೆ, ಏನೋ ಡಾಕ್ಟ್ರ್ ಹೇಳಿದ್ದು ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ ಅನ್ನೋ ಥರ ಇವ್ ಅವ್ರು ಹೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ ಅಂತ ಅಂದ್ಬಿಟ್ಟು ಸೊ ಅವ್ರ ಜೊತೆ ಹೋಗಿದ್ದೆ. ಅದು ಒಂದು ಫೇವ್ರೆಟ್ ಇನ್ಸಿಡೆಂಟ್.
ಓಕೆ.
ಬಟ್ ಅದು ಬಿಟ್ಟು ಕೂಡ ಮೋಸ್ಟ್ಲಿ ಶೂಟಿಂಗ್ ಅಂದರೆ ನಮ್ಗೆ ನೋಡಿ, ತುಂಬ ಜನಕ್ಕೆ ಒಂದು ಮಿಸ್ಕನ್ಸೆಪ್ಷನ್ ಇದೆ, ಅಂದರೆ ಶೂಟಿಂಗ್ ಇದ್ದರೆ ಮಾತ್ರ ಜೊತೆಗೆ ಹೋಗ್ತಾ ಇದ್ವಿ ಅಥವಾ ಶಾರ್ಟಲ್ಲಿ ಇರ್ತಾ ಇದ್ವಿ ಅಂತ.
ಹ್ಮ್.
ಈಗ ನನ್ನ ಸೀನ್ ಇರುತ್ತೆ, ಬಟ್ ಅವತ್ತೇ ಶೂಟ್ ಆಗುತ್ತಾ ಇರಲ್ಲ ಗೊತ್ತಿರಲ್ಲ. ಅದು ಅಲ್ಲಿ ಪೇಸಲ್ಲಿ ಈಗ 3 ಸೀನ್ ಮಾಡಬೇಕು ಅಂತ ಶೂಟ್ ಶುರು ಮಾಡಿರ್ತೀವಿ, ನಂದು ಮೂರನೇದಿರುತ್ತೆ, ಬಟ್ ಆ ಇಡೀ ದಿನ ಎರಡರಲ್ಲೇ ನಿಂತೋಗುತ್ತೆ.
ಹ್ಮ್. ಹ್ಮ್.
ಬಟ್ ಹಂಗನ್ಬಿಟ್ಟು ನಾನು ಬೇರೆ ಎಲ್ಲೋ ಇರೋಕ್ಕೆ ಸಾಧ್ಯ ಇಲ್ಲ. ಅವತ್ತು ಥರ ಮೊಬೈಲ್ ಫೋನ್ ಇರಲಿಲ್ಲ, ಬೇರೆ ಏನೂ ಇರಲಿಲ್ಲ.
ಹ್ಮ್, ಹ್ಮ್, ಹ್ಮ್. ಕರೆಕ್ಟ್. ಕರೆಕ್ಟ್.
ಸೊ ಸೆಟ್ಟಲ್ಲಿ ಎಲ್ಲರೂ ಇರ್ತಾ ಇದ್ವಿ. ಸೊ ಈ ಥರ ಇರೋ ಸಿಚುವೇಶನ್ಸಲ್ಲಿ ಏನಾದರೂ ಬೇಗ ಆಯಿತು ಅಥವಾ ನನ್ನ ಅವರ ಸೀನ್ ಆಮೇಲೆ ಬರುತ್ತೆ ಅನ್ನೋದಿದ್ರೆ ನನ್ನ ಕರ್ಕೊಂಡು ಅವ್ರದ್ದು ಎಲ್ಲೇ ಹೋಗ್ಬೇಕು ಅಂದ್ರೂ ಜೊತೆ ಕರ್ಕೊಂಡು ಹೊರಟೋಗೋರು.
ಹ್ಮ್. ಹ್ಮ್.
ಸೊ ಈ ವಿಚಾರದಲ್ಲಿ ಅವ್ರ ಜೊತೆ ಹಲವಾರು ಜಾಗಗಳಿಗೆ ಹೋಗಿದ್ದೀನಿ. ಅಂದರೆ ನಾನು ನಿಜವಾಗ್ಲೂ ಆ ಟೈಮಲ್ಲಿ ಇವಾಗ ಜೀವರಾಜ್ ಆಳ್ವ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ, ರಾಮಕೃಷ್ಣ ಹೆಗಡೆ ಸರ್ ಮನೆಗೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲೆಲ್ಲ ಹೋಗಿದ್ದಾರೆ. ಬಟ್ ಏನಕ್ಕೆ ನಾನು ಹೋದೆ, ನಾನೇನಕ್ಕೆ ಅಲ್ಲಿ ಕೂತಿದ್ದೆ ಇವತ್ತರೆಗೂ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್, ಹ್ಮ್. ಓಕೆ.
ಅವ್ರು ಯಾವ ಸಿಗ್ನಿಫಿಕೆನ್ಸಲ್ಲಿ ಮಾತಾಡ್ತಾ ಇದ್ರು ಅದ್ರ ವ್ಯಾಲ್ಯೂ ಒಂದು 10 ವರ್ಷ ಆದ್ಮೇಲೆ ಗೊತ್ತಾಯಿತು. ನನಗೆ ಅವ್ರ ಜೊತೆ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ, ಆ ರೂಮಲ್ಲಿ ಕೂತಿರ್ತಾ ಇದ್ದೆ ಒಂದ್ ಕಡೆ, ಏನು ಮಾತಾಡ್ತಾ ಇದ್ರು ಕೇಳಿಸ್ಕೊಳ್ತಾ ಇದ್ದೆ.
ಹ್ಮ್, ಹ್ಮ್.
ಇಲ್ಲ ಅಂದರೆ ಬೇರೆ ಏನೋ ಆ ಜಾಗ ಹೊಸ ಹೊಸ ಜಾಗ, ಸೊ ಅದು ನೋಡ್ತಾ ಇದ್ದೆ. ಒಳ್ಳೆ ತಿಂಡಿ, ಒಳ್ಳೆ ಊಟಗಳು ಸಿಗೋದು. ಸೊ ನನ್ನ ಅಜೆಂಡಾ ಎಲ್ಲ ತುಂಬ ಕ್ಲಾರಿಟಿ ಕ್ಲಿಯರ್ ಆಗಿರ್ತಾ ಇತ್ತು.
<laughs>
ಸೊ ಸಕ್ಕತ್ ಎಂಜಾಯ್ ಮಾಡಿದ್ದೀನಿ ಅವ್ರ ಜೊತೆ. ನಾನು ಅಷ್ಟೇ ಕಲ್ತಿದ್ದೀನಿ. ಅದು ಅವತ್ತು ಗೊತ್ತಿದ್ದು ಕಲ್ತಿದ್ದಲ್ಲ, ಗೊತ್ತಿಲ್ಲದೆ ಕಲ್ತಿರೋದು ತುಂಬ ಇದೆ ಅವ್ರ ಜೊತೆ ಇದ್ದಾಗ.
ಓಕೆ.
ಯೋಚನೆ ಮಾಡು, ಓ ಇದನ್ನ ಮಾತಾಡ್ತಾ ಇದ್ರು ಅವತ್ತು, ಓ ಮೆಟ್ರೋ ಬಗ್ಗೆ ಇದನ್ನ ಮಾತಾಡ್ತಾ ಇದ್ರ, ಓ ನಂದಿ ಹಿಲ್ಸ್ ರೋಪ್ ವೇ ಅಂದ್ರೆ ಅದೇನ ಅದ್ರದ್ದು ವ್ಯಾಲ್ಯೂ ಇರ್ತಾ ಇದ್ದಿದ್ದು.
ಇದೆಲ್ಲ ಹ್ಮ್.
ಒಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಪ್ರೀಕಾಸ್ಟ್ ಹೌಸಿಂಗ್ ಮಾಡ್ಕೊಡ್ಬೇಕು ಅಂತ ಮಾತಾಡ್ತಾ ಇದ್ರು. ಅದ್ರದ್ದು ಅವತ್ತು ನನ್ನ ಜೊತೆ ಕೂತಿದ್ದಾಗ ಗೊತ್ತಿರಲಿಲ್ಲ ಅದೇನು ಅಂತ, ಬಟ್ ತುಂಬ ವರ್ಷಗಳಾದ್ಮೇಲೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಯ್ತು.
ಹ್ಮ್, ಹ್ಮ್. ನಿಮ್ಮ ಅವರ ಕಾಂಬಿನೇಷನ್ ಅಂದ್ರೆ ನೆನಪಾಗೋದು ಇನ್ನೊಂದು Malgudi days. ಟೆಕ್ನಾಲಜಿ ಇವತ್ತೆಲ್ಲ ಪಾಕೆಟಲ್ಲಿದೆ. ನಾವು ನೋಡ್ತಾ ಇರೋ ಟೆಕ್ನಾಲಜಿ ಹೆಂಗೆ ಅಂದರೆ ಪಾಕೆಟಲ್ಲಿದೆ. ಸಿನಿಮಾನೇ ಪಾಕೆಟಲ್ಲಿ ಇಟ್ಕೊಂಡು ಅಂದರೆ ಮಾಡುವಂಥ ಒಂದು ಇದಕ್ಕೆ ಬಂದಿದ್ದೀವಿ ನಾವು.
ಹೌದು ಹೌದು,
ಏನೂ ಇಲ್ಲದೆ ಇರೋ ಕಾಲದಲ್ಲಿ ಅದ್ಭುತವಾಗಿ ಒಂದು Malgudi days ಅನ್ನುವಂಥ ಒಂದು ಸಿನಿಮಾವನ್ನ ಸಿನಿಮಾ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡಿದ್ರು.
ಇಟ್ಕೊಂಡು ಶೂಟ್ ಮಾಡಿಲ್ಲ. ಅದ್ರದ್ದು ತೂಕ, ಅದ್ರದ್ದು ವ್ಯಾಲ್ಯೂ ಆ ಕಲೆ ಆ ಫೀಲ್ಡಲ್ಲಿ ಇರೋರ್ಗೆ ಮಾತ್ರ ಗೊತ್ತಾಗುತ್ತೆ. ಯಾಕಂದರೆ ಒಂದು ಟೆಲಿವಿಷನ್ ಸೀರಿಯಲ್ ಅಂತ ಫಸ್ಟ್ ಕಾನ್ಸೆಪ್ಟಲ್ಲಿ ಇದ್ದಿದ್ದು, ಸಿನಿಮಾ ಕ್ಯಾಮ್ರಾ ಯೂಸ್ ಮಾಡಿ ಶೂಟ್ ಮಾಡಿ, ಆಮೇಲೆ ಸ್ವಾಮಿಯನ್ನು full main stream film shoot ಮಾಡಿ, ಅದರದ್ದೇ ಒಂದು ನೆಕ್ಸ್ಟ್ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಶೂಟ್ ಮಾಡಿ ಎಡಿಟ್ ಮಾಡಿ ಸೀರಿಯಲ್ ಆಗಿ ಮಾಡಿರೋದು.
ಹ್ಮ್, ಹ್ಮ್.
ಸೊ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, Malgudi days ಸೀರೀಸ್ ಒಂದು ಕಡೆ, ಸ್ವಾಮಿ ಅಂಡ್ his friends ಒಂದು ಸಪ್ರೇಟ್ ಮೂವಿ ಶೂಟ್ ಮಾಡಿದ್ದಾರೆ.
ಹ್ಮ್, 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 ಹ್ಮ್.
ಅದ್ರದ್ದು ಎಕ್ಸ್ಟ್ರಾ ಸ್ವಲ್ಪ ಶೂಟ್ ಮಾಡಿ 8 ಎಪಿಸೋಡ್ ಮಾಡಿ ಸೀರಿಯಲ್ ಮಾಡಿದ್ದು. ಸೊ ನಾವು ಶೂಟ್ ಮಾಡಿರೋದು ಫಸ್ಟ್ ಸಿನಿಮಾ, full fledge cinema.
ಓಹೋ! ಸಿನಿಮಾಗೆ ಅಂತಾನೆ.
ಅದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸ್ಗೆ ನ್ಯಾಷನಲ್ ಅವಾರ್ಡು ಇದೆಲ್ಲ ಬಂದಿದ್ದು ಸಿನಿಮಾಗೆ.
ಸ್ವಾಮಿ ಆ್ಯಂಡ್ ಫ್ರೆಂಡ್ಸ್ ಅದು. ಕರೆಕ್ಟ್.
ಸ್ವಾಮಿ ಬರೀ ಸ್ವಾಮಿ ಅಂಡ್ his friends ಸೀರಿಯಲಲ್ಲಿ ಹೆಸರದು, ಸಿನಿಮಾ ಹೆಸರು ಸ್ವಾಮಿ ಅಷ್ಟೇ.
ಸೀರಿಯಲ್. ಹಾಂ. ಹಾಂ, ಹಾಂ.
ಅದು ನ್ಯಾಷನಲ್ ಅವಾರ್ಡ್ ಬಂದಿದ್ದು, ಇಂಟರ್ನ್ಯಾಷನಲ್ ಅವಾರ್ಡ್ ಬಂದಿರೋದೆಲ್ಲ ಆ ಮೂವಿಗೆ, ಸೀರಿಯಲ್ಗೆಲ್ಲ.
ಕರೆಕ್ಟ್.
ಸೊ ನಾನು ಫಸ್ಟೆಲ್ಲ ಅದೇ ಇಲ್ಲ, ಸಿನಿಮಾ ದೂರದರ್ಶನಲ್ಲಿ ರಿಲೀಸ್ ಆಗಿದ್ದು, ಥಿಯೇಟ್ರಲ್ಲಿ ಬಂದಿರಲ್ಲ.
Correct, correct.
ಸೊ Anyway, that is the background of that ಇದು.
ಎಸ್ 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 ನಮ್ಮ ಚೈಲ್ಡ್ಹುಡ್ ಅದು ಆ್ಯಕ್ಚುಲಿ. ನಾವು ಮಾಲ್ಗುಡಿ ಡೇಸ್ನ, ಸೊ ಮಹಾಭಾರತ ರಾಮಾಯಣ ಹೆಂಗೆ ಟಿವಿಯಲ್ಲಿ ನೋಡ್ತಾ ಇದ್ವಿ, ಹಾಗೆ ಮಾಲ್ಗುಡಿ ಡೇಸ್ನು ಕೂಡ ಆಗ ನೋಡಿದ್ದು ನಮ್ಗೆ ಇನ್ನೂ.
<laughs> ಇಲ್ಲ ನೋಡಿ, ಅದರದ್ದು ಅಗೇನ್ ಎಂಥ ಒಂದು ಚಾಲೆಂಜ್ ಇತ್ತು ಅಂತಂದರೆ, ಇದು ಅಗೇನ್ ತುಂಬ ದಿನಗಳಾದ್ಮೇಲೆ ನನಗೆ ತಿಳಿದು ಬಂದ ವಿಚಾರ. ದೂರದರ್ಶನ್ ಆಗ ಡೆಲ್ಲಿಯಲ್ಲಿ ಅವ್ರಿಗೆ ಅಷ್ಟೊಂದೇನು ಕಾನ್ಫಿಡೆನ್ಸ್ ಇರಲಿಲ್ವಂತೆ. ಅಂದರೆ ಇವರು ಸೌತಿಂದ ಮಾಡ್ತಾರಾ, ಮೇನ್ ಸ್ಟ್ರೀಮ್ ಸಿನಿಮಾ ಅದು ಏನೋ ಸೀರಿಯಲ್ ಮಾಡೋಕ್ಕಾಗುತ್ತಾ, ಹಿಂದಿ ಇವ್ರಿಗೆ ಬರುತ್ತಾ?
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಆಗಲ್ಲ ನಾವೆಲ್ಲರೂ ಎಂಟೈರ್ ಸೌತ್ ಇಂಡಿಯನ್ಸ್, ನಾವೆಲ್ಲ ಮದ್ರಾಸಿಗಳು, ನಾವು ಆ ಥರದ್ದವರು ಆಗ್ಬೋದಾ ಇಲ್ವಾ ಅಂತೆಲ್ಲ ಇತ್ತಂತೆ.
ಕರೆಕ್ಟ್.
ಇವರು ಅದಕ್ಕೆ ಒಂದು ಚಾಲೆಂಜ್ ಆಗಿ ತಗೊಂಡು ಮೆಜಾರಿಟಿ 95% ಎಲ್ಲ ಆ್ಯಕ್ಟರ್ಸು ಕನ್ನಡಿಗರು, ಸೌತ್ ಇಂಡಿಯನ್ಸ್.
ಕನ್ನಡಿಗರೇ
ಆ್ಯಂಡ್ ಆ 95%ಅಲ್ಲಿ ಒಂದು 50% ಹಿಂದಿ ಬರಲ್ಲ, ಇಂಗ್ಲೀಷ್ ಬರಲ್ಲ. ಇಂಥವ್ರನ್ನ ಇಟ್ಕೊಂಡೇನೆ ಆ ಕ್ವಾಲಿಟಿ ನಾನು ತೋರಿಸಿ ಮಾಡಿ ತೋರಿಸ್ತೀನಿ ಅಂತ ಒಂದು ಚಾಲೆಂಜ್ ತೊಗೊಂಡಿದ್ದಾರಲ್ಲ, ಅದು ಎಂಥ ಒಂದು ಅಚೀವ್ಮೆಂಟು.
ಅಲ್ವಾ?
ನಮಗೆ ಅದು ಪ್ಯಾಷನ್ ಇರ್ತಾ ಇತ್ತು. ನಮಗೆ ಅಷ್ಟು ದೊಡ್ಡದು ಮಾಡ್ತಾ ಇದ್ವಿ, ಸಣ್ಣದು ಮಾಡ್ತಾ ಇದ್ವಿ, ಏನೂ ಗೊತ್ತಿಲ್ಲ. shankarnag ಅಂಕಲ್ ಮಾಡಿಸ್ತಾ ಇದ್ದಾರೆ, ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಅಷ್ಟೇ ಇದ್ದಿದ್ದು.
ಹ್ಮ್ ಹ್ಮ್
ಮಾಡಿ ಅದು ಇವತ್ತು ನೋಡಿ ಆಲ್ಮೋಸ್ಟ್ 40 ಇಯರ್ಸ್ ಆಯಿತು.
ಹ್ಮ್
ಇನ್ನೂ ಅದರದ್ದು ವ್ಯಾಲ್ಯೂ ಇನ್ನೂ ಇವತ್ತಿಗೂ ಆ ಟ್ಯೂನ್ ಬಂದರೆ ಅಥವಾ ಅದರದ್ದು ಒಂದು ಇಮೇಜ್ ಹಾಕಿದ್ರೆ ಅಷ್ಟೂ ಒಂದು ರೆಸ್ಪಾನ್ಸ್ ಸಿಗುತ್ತೆ.
ಅದೊಂದು.
ನನಗೂ ಸೋಷಿಯಲ್ ಮೀಡಿಯಲ್ಲಿ ಎಲ್ಲೆಲ್ಲಿಂದ ಮೆಸೇಜ್ಗಳು ಬರುತ್ತೆ ಅಂದರೆ ನಾನು ನಿಜವಾಗ್ಲೂ ಎಷ್ಟು ಶಾಕ್ ಆಗ್ಬಿಡ್ತೀನಿ ಒಂದ್ಸತಿ.
ಹ್ಮ್
ಒರಿಸ್ಸಾ, ಅಲ್ಲಿ ಕಲ್ಕಟ್ಟ, ಎಲ್ಲೆಲ್ಲೋ ಕಾಶ್ಮೀರು, ಎಲ್ಲೆಲ್ಲೋ ಮೂಲೆಗಳಿಂದನೂ ಒಂದು ಆ ಪ್ರೀತಿಯಿಂದ ಒಂದು ಮೆಸೇಜ್ ಬಂದಿರುತ್ತೆ. ಇಲ್ಲ, ನಾನು ಚಿಕ್ಕ ಹುಡುಗ ಇದ್ದಾಗೆ ಮಾಲ್ಗುಡಿ ಡೇಸೇ ನೋಡ್ತಾ ಇದ್ದೆ, ನನಗೂ ಸ್ವಾಮಿ ಫ್ರೆಂಡೇ.
ಹ್ಮ್
ಮೆಜಾರಿಟಿ ಒಂದು ಕಾಮನ್ ನನ್ನ ಮೆಸೇಜ್ ಬರೋದು, you were my friend when I was growing up ಅಂತ. ಅಂದರೆ ಆ ಸ್ವಾಮಿ ನನ್ನ ಸ್ನೇಹಿತನಾಗಿದ್ದ ನಾವೆಲ್ಲ ಬೆಳೆಯೋ ಟೈಮಲ್ಲಿ ಅಂತ.
ಹೌದಾ? ಹ್ಮ್ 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 ಅದೊಂದು
ಆ್ಯಂಡ್ ಎಂತೆಂಥವ್ರು ಅಂದರೆ IAS officers ಇರ್ಬೋದು, ಪೊಲಿಟಿಷಿಯನ್ಸ್ ಇರ್ಬೋದು, ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇವತ್ತಿದ್ದಾರೆ. ಅವರೆಲ್ಲರಿಗೂ ಆ ಸ್ವಾಮಿ ಅನ್ನೋ ಪಾತ್ರ ಅವರ ಒಂದು ಚೈಲ್ಡ್ಹುಡ್ ಏನೋ ಒಂದು ನೆನಪು ಕೊಡುತ್ತೆ, ಅವ್ರಿಗೆ ಖುಷಿ ಕೊಡುತ್ತೆ. ಪುಣ್ಯವಂತ ಅಂತ ಹೇಳ್ಕೊಳ್ಬೇಕು ನಾನು ಅಷ್ಟೇ, ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ.
<laughs> ಸೊ ಆ ಮಲೆನಾಡಲ್ಲಿ ಚಿತ್ರೀಕರಣ ಅದು ಬಂದಿದ್ದು. ಸೊ ನನಗೆ ವೈಯಕ್ತಿಕವಾಗಿ ನನಗೆ ಯಾರು ಹೇಳದೇ ಇದ್ರು ಹೇಳಿದ್ರು ಮಾಲ್ಗುಡಿ ಡೇಸ್ನ ನನಗೆ ನೋಡಿದ ನೆನಪಿದೆ ಬಹಳಷ್ಟು ಸಲ. ಅದನ್ನು ಮತ್ತೆ ಮತ್ತೆ ಈಗಂತೂ ಸಿಡಿಗಳು ಬಂದಿದೆ, ನನ್ನ ಹತ್ರ ಕಲೆಕ್ಷನ್ಸ್ ಇದೆ ನನ್ನ ಹತ್ರ ಕೂಡ.
ಎಲ್ಲ ಕಡೆನೂ ಇದೆ ಈಗ, ಯೂಟ್ಯೂಬಲ್ಲಿದೆ, ಅಮೆಝಾನಲ್ಲಿದೆ, ಎಲ್ಲದರಲ್ಲೂ ಇದೆ.
ಅದರಲ್ಲಿ ಆ್ಯಂಬಿಯನ್ಸ್ ಇದೆಯಲ್ಲ, ಬ್ಯಾಕ್ಗ್ರೌಂಡಲ್ಲಿ ಹೋಗೋ ಕ್ಯಾರೆಕ್ಟರ್ಗಳಿಂದ ಹಿಡಿದು ಪ್ರತಿಯೊಂದು ನಮಗೆ ಏನೇನು ಕಾಣುತ್ತೆ ಎಲ್ಲ ನ್ಯಾಚುರಲ್ ಆಗಿ, ನಾವಿಲ್ಲೇನೋ ನಿಂತ್ಕೊಂಡು ಏನೋ ಮಾಡುವಾಗ ನಮ್ಮ ಹಿಂದೆ ಏನೇನು ಆಗುತ್ತೆ ಆ ಥರ ಕಾಣಿಸುತ್ತೆ, ಅಷ್ಟು ನ್ಯಾಚುರಲ್ ಆ್ಯಂಬಿಯನ್ಸ್. ನಿಮಗೆ ಏನು ನೆನಪಿದೆ ಸೆಟ್ಟಲ್ಲಿ ಅಲ್ಲೆಲ್ಲ?
ಸರ್, ಆಗುಂಬೆ ಒಂದು ಜಾಗ, ಅದು ದಕ್ಷಿಣದ ಚಿರಪುಂಜಿ ಅಂತ ಹೇಳ್ತಾರೆ ಅದನ್ನು.
ಹ್ಞೂ ಕರೆಕ್ಟ್, ಎಕ್ಸಾಕ್ಟ್ಲಿ.
ಒಂದು ಟೈಮಲ್ಲೆಲ್ಲ, ಈಗಲೂ ಒಂದೊಂದು ಸೀಸನಲ್ಲಿ ಹಂಗಾಗುತ್ತೆ. ಮಳೆ ಶುರು ಆದರೆ 3 ದಿನ ಬಿಡಲ್ಲ ಅದು. ಈ ಥರ ಜಾಗದಲ್ಲಿ shankarnag ಅವ್ರಿಗೆ ಆ ಪರ್ಟಿಕ್ಯುಲರ್ ವಿಲೇಜು ಅವ್ರಿಗೆ ಅದು ಮಾಲ್ಗುಡಿನೇ ಅನ್ನಿಸ್ತು ಅವ್ರಿಗೆ. ಏನು ನಮ್ಮ RK ನಾರಾಯಣರ ಒಂದು ಕಾಲ್ಪನಿಕ ಒಂದು ವಿಲೇಜ್ ಏನಿದೆ, ಮತ್ತು RK Lakshman ಅವ್ರ ಸ್ಕೆಚ್ ಎಲ್ಲ ಮಾಡಿಕೊಟ್ಟಿದ್ರು ಆ ಒಂದು ಇದನ್ನು. ಇದು ಹೆಚ್ಚು ಕಮ್ಮಿ ಹೇಳಿ ಮಾಡಿಟ್ಟಂಗಿತ್ತು ಆ ಜಾಗ. ತುಂಬ ದಿನ ಆದಮೇಲೆ ಹೊಸ ಹೊಸ ವಿಚಾರಗಳನ್ನೆಲ್ಲ ನನ್ನ ಬಾಯಿಂದ ಅಥವಾ ನನಗೆ ಬಾಯಿ ಬಿಡಿಸಿದ್ರಿ.
ಅದು <laughs>
ನೀವೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. dailymadhyama ಅಲ್ಲಿ ನನ್ನ ತುಂಬ ಎಕ್ಸ್ಟೆನ್ಸಿವ್ ಇಂಟರ್ವ್ಯೂ, ಕೆಲವೊಂದು ವಿಚಾರಗಳು ಮುಂಚೆ ನಾನು ಹೇಳದೇ ಇರೋಂಥ ವಿಚಾರಗಳಿದೆ. ಸೊ ತಪ್ಪದೆ ನೋಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.